ಈ ಸೃಷ್ಟಿ ನಿಮ್ಮ ಯೋಚನೆ ಯೋಜನೆಯಿಂದ ಸಾಗುತ್ತಿಲ್ಲ, ಆದರೆ ಅದರ ವ್ಯವಸ್ಥಿತ ಕಾರ್ಯ ನೀವು ಬದುಕಿರಲೆಂದೇ ಸಾಗುತ್ತಿದೆ. ಭಗವಂತ ತನ್ನಲ್ಲಿ ಶರಣಾಗಿ ಬಂದ ಅಚಲ ಭಕ್ತರಿಗೆ ಒಲಿಯುತ್ತಾನೆ. ಇದು ತನ್ನನ್ನು ಮೀರಿದ ಶಕ್ತಿಯೊಂದು ತನ್ನನ್ನು ಹಾಗೂ ಸಕಲ ಸೃಷ್ಟಿಯನ್ನು ನಡೆಸುತ್ತಿದೆ. ಆ ಶಕ್ತಿಯೇ ಭಗವಂತ ಎನ್ನುವ ಪ್ರಬಲ ನಂಬಿಕೆಯ ಫಲ. ಆದರೆ ಬುದ್ಧಿಯಿಂದ ದೇವರನ್ನ ಕಂಡುಕೊಳ್ಳಲು ಹೊರಟರೆ ಅದು ಸಾಧ್ಯವಾಗುವುದು ಹೇಗೆ? ಪರಮಾತ್ಮನನ್ನ ಬುದ್ಧಿಯಿಂದ ಅರ್ಥ ಮಾಡಿಕೊಳ್ಳುವುದು ಬೇರೆ ಸಂಗತಿಗಳನ್ನ ಅರ್ಥ ಮಾಡಿಕೊಂಡ ರೀತಿಯಲ್ಲಿ ಬಾಹ್ಯ ಸಂಗತಿ, ಬಾಹ್ಯ ಮೂಲಗಳ ತರ್ಕದ ಮೂಲಕ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಎಂದಿಗೂ ಸಾಧ್ಯವಾಗದ ಮಾತು. ಪರಮಾತ್ಮನನ್ನ ಸೇರುವ, ಗುರುತಿಸುವ ಮಾರ್ಗ ನಮ್ಮ ಅಂತರಂಗದಲ್ಲಿಯೇ ಇದೆ. ಮನುಷ್ಯನ ಸಹಜ ಸ್ವಭಾವದಂತೆ ಈತನಿಗೆ ಇನ್ನೊಬ್ಬರ ಬಗ್ಗೆ ತಿಳಿದುಕೊಳ್ಳುವುದರಲ್ಲಿಯೇ ಹೆಚ್ಚು ಆಸಕ್ತಿ. ಆದರೆ ತನ್ನನ್ನು ತಾನು ತಿಳಿದುಕೊಳ್ಳುವುದರ ಬಗ್ಗೆ ಆಸಕ್ತಿಯೂ ಇಲ್ಲ, ಸಮಯವೂ ಇಲ್ಲ. ಹೀಗಿರುವಾಗ ಭಗವಂತನನ್ನ ತಿಳಿದುಕೊಳ್ಳುವ ಪ್ರಯತ್ನ ಮಾಡಿದರೆ ಭಗವಂತನನ್ನು ಕೂಡ ಇನ್ನೊಬ್ಬರನ್ನ ತಿಳಿದುಕೊಳ್ಳುವ ರೀತಿಯಲ್ಲಿಯೇ ತಿಳಿಯುವ ಪ್ರಯತ್ನ ಮಾಡುತ್ತಾನೆ. ಅಲ್ಲದೆ ಭಗವಂತನನ್ನ ಬೇರೆ ವಿಷಯಗಳ ಪಾಂಡಿತ್ಯ ಪಡೆಯುವಂತೆ ಹೊರಗಿನ ವಿಷಯಗಳ ಮೂಲಕ ಅರಿಯುವ ಪ್ರಯತ್ನ ಮಾಡಿದ್ದೇ ಆದಲ್ಲಿ ಅದು ನಿಮ್ಮನ್ನ ಅರ್ಧ ದಾರಿಯಲ್ಲಿಯೇ ನಿಲ್ಲಿಸುತ್ತದೆ. ಹಾಗಾದರೆ ಆತನನ್ನ ತಲುಪುವ ಮಾರ್ಗ ನಿಮ್ಮೊಳಗೆಯೇ ಇದೆ ಎನ್ನುವುದು ಹೇಗೆ? ಭಗವಂತ ಅಥವಾ ಪರಮಾತ್ಮನನ್ನ sacchidananda ಎನ್ನುವ ಹೆಸರಿನಿಂದಲೂ ಗುರುತಿಸಲಾಗುತ್ತದೆ. sacchidananda ಎಂದರೆ ಸಂಪೂರ್ಣ ಆನಂದ, ಶಾಶ್ವತ ಆನಂದ ಎಂದಾಗುತ್ತದೆ. ಹಾಗೆಯೇ ಲೋಕದಲ್ಲಿರುವ ಪ್ರತಿಯೊಬ್ಬರ ಜೀವನದ ಉದ್ದೇಶವೂ ಕೂಡ ಆನಂದ ಹೊಂದುವುದಲ್ಲದೆ ಬೇರೇನೂ ಆಗಿಲ್ಲ. ಹಾಗಾಗಿ ಪ್ರಪಂಚದ ಪ್ರತಿಯೊಬ್ಬರೂ ತಿಳಿದೋ ತಿಳಿಯದೆಯೋ ಪರಮಾತ್ಮನನ್ನೇ ಹುಡುಕುತ್ತಿದ್ದಾರೆ. ಇದನ್ನ ಇನ್ನೊಂದು ರೀತಿಯಲ್ಲಿ ಹೇಳಬೇಕೆಂದರೆ ಮನುಷ್ಯನಲ್ಲಿರುವ ಅನ್ವೇಷಣಾ ಬುದ್ಧಿಯ ಪರಮೋನ್ನತ ಗುರಿಯೇ ಆನಂದ ಸ್ವರೂಪಿಯಾದ ಭಗವಂತ ಅಥವಾ ಪರಮಾತ್ಮ. ಸಾಮಾನ್ಯವಾಗಿ ಜೀವನದ ಗುರಿ ಎಂದಾಕ್ಷಣ ವಸ್ತು, ವಿಷಯ, ಅಂತಸ್ತು, ಸಂಪತ್ತು, ಅಧಿಕಾರದಂತಹ ವಿಷಯಗಳೇ ನಮ್ಮ ಕಣ್ಮುಂದೆ ಬರುತ್ತವೆ. ಇವುಗಳನ್ನ ಪಡೆಯಬೇಕು ಎಂದು ಪ್ರತಿಯೊಬ್ಬರೂ ಪರಿತಪಿಸುವುದರ ಮೂಲ ಕಾರಣ ಇವುಗಳನ್ನ ಪಡೆದುಕೊಂಡಾದ ಮೇಲೆ ಆಗುವ ಬದಲಾವಣೆಯಿಂದ ನಮ್ಮೊಳಗಾಗಬಹುದಾದ ಅನುಭವಕ್ಕಾಗಿ. ಹೀಗೆ ಲಭಿಸುವ ಅನುಭವವು ಸಂತೋಷ, ಸಂತೃಪ್ತಿಯೇ ಆಗಿರುತ್ತದೆ ಎಂದು ನಾವು ನಂಬಿರುವುದರಿಂದ. ಹಾಗಾಗಿ ಲೌಕಿಕ ವಿಷಯಗಳ ಪ್ರಚೋದನೆಯಿಂದ ಅವುಗಳಿಂದ ನಾವು ಆನಂದ ಹೊಂದುತ್ತೇವೆ ಎನ್ನುವ ಭಾವ ಹುಟ್ಟುವುದರಿಂದ ಅವುಗಳ ಪ್ರಾಪ್ತಿಯೇ ಜೀವನದ ಗುರಿ ಎಂದು ನಾವು ಅಂದುಕೊಳ್ಳುತ್ತೇವೆ.
ಇದರ ಅರ್ಥ ಜೀವನದಲ್ಲಿ ಏನನ್ನೇ ಮಾಡುತ್ತಿದ್ದರೂ ಅದನ್ನ ಮಾಡುವ ಉದ್ದೇಶದ ಮೂಲ ನಮ್ಮೊಳಗೆ ಕಾಣಬೇಕು ಎಂದುಕೊಂಡಿರುವ ಹಿತದ ಅನುಭವದ ನಿರೀಕ್ಷೆಯೇ ಆಗಿದೆ. ಹಾಗಾಗಿ ನಾವು ಏನೇ ಮಾಡುತ್ತಿದ್ದರೂ, ಯಾವುದೇ ಗುರಿ ಹೊತ್ತಿದ್ದರೂ ಅದರ ಉದ್ದೇಶ ನಾವು ನಮ್ಮೊಳಗೆ ಅನುಭವಿಸಬೇಕು ಎಂದುಕೊಂಡಿರುವ ಆನಂದ ಸಂತೃಪ್ತಿಯಲ್ಲದೆ ಬೇರೇನೂ ಅಲ್ಲ. ಆದರೆ ನಾವು ಯಾವುದರಿಂದ ಆನಂದ ಹೊಂದಬೇಕು ಎಂದು ಹೊರಟಿದ್ದೇವೆಯೋ ಅದು ನಿಜವಾಗಿಯೂ ಆನಂದವನ್ನ ನೀಡುವುದೋ ಅಥವಾ ಆನಂದದ ಹಸಿವನ್ನ ಇನ್ನಷ್ಟು ಹೆಚ್ಚಿಸುವುದೋ ತಿಳಿಯದು. ಏಕೆಂದರೆ ಜಗತ್ತಿನಲ್ಲಿ ಅಸಂಖ್ಯಾತ ಜನ ತಾವಂದುಕೊಂಡದ್ದಕ್ಕಿಂತ ಹೆಚ್ಚಿಗೆ ಪಡೆದುಕೊಂಡಿದ್ದರೂ ಅವರ ಆನಂದದ ಅನ್ವೇಷಣೆ, ತೃಪ್ತಭಾವದ ಅನ್ವೇಷಣೆ ಜೀವನ ಪೂರ್ತಿ ಸಾಗಿಯೇ ಇರುತ್ತದೆ. ಹೀಗಿರುವಾಗ ಆನಂದ ಸಂತೃಪ್ತಿಗಳು ನಮ್ಮಲ್ಲಿ ಸ್ಥಿರವಾಗಿ ನೆಲೆಸುವಂತೆ ಮಾಡುವುದು ಹೇಗೆ? ಇದು ಮನುಷ್ಯನಿಗೆ ಅಗಾಧ ಬುದ್ಧಿ ನೀಡಿರುವ ಆ ಸೃಷ್ಟಿ ಅಥವಾ ಸೃಷ್ಟಿಕರ್ತ ಈ ಮನುಷ್ಯ ಜನ್ಮಕ್ಕೆ ನೀಡಿರುವ ಸವಾಲು. ಇದನ್ನ ಗೆಲ್ಲುವುದೇ ಮಾನವ ಜನ್ಮಕ್ಕಿರುವ ನಿಜವಾದ ಗುರಿಯೂ ಹೌದು. ಹಾಗಾಗಿ ಮನುಷ್ಯ ಜನ್ಮಕ್ಕಿರುವ ಈ ಬುದ್ಧಿಯ ನಿಜವಾದ ಸಾರ್ಥಕತೆ ಇರುವುದು ಇಲ್ಲಿರುವ ದೌರ್ಬಲ್ಯಗಳನ್ನ ಮೀರಿ ತನ್ನ ನಿಜವಾದ ಹಂಬಲವನ್ನ ಈಡೇರಿಸಿಕೊಳ್ಳುವುದರಲ್ಲಿ. ಹಾಗಾಗಿ ಮನುಷ್ಯ ಜನ್ಮಕ್ಕಿರುವ ಈ ಬುದ್ಧಿಯನ್ನ ಪ್ರಮುಖವಾಗಿ ಉಪಯೋಗಿಸಬೇಕಾಗಿರುವುದು ಹೊರಗಿನ ಲೋಕದ ವಾಸ್ತವ ಅವಾಸ್ತವ ಸಂಗತಿಗಳನ್ನ ಗುರುತಿಸಿ ನಮ್ಮ ನಿಜವಾದ ನೆಲೆಯಾದ ಅಂತರಂಗವನ್ನ ಅರಿಯುವುದಕ್ಕಾಗಿ. ಇದು ಸಾಧ್ಯವಾಗುವುದು ಲೌಕಿಕ ಲೋಕದ ಚಿಂತೆಗಳು ನಮ್ಮಿಂದ ಸಂಪೂರ್ಣ ದೂರವಾದಾಗ ಮಾತ್ರ. ಬಹುತೇಕರ ಲೌಕಿಕ ಚಿಂತೆ ವಿಚಾರಗಳ ಮೂಲ ನಿನ್ನೆ ಹಾಗೂ ನಾಳೆಗಳ ವಿಷಯಗಳು. ಹಾಗಾಗಿ ಹಿಂದಿನ ಹಾಗೂ ಮುಂದಿನ ಲೌಕಿಕ ಸಂಗತಿಗಳ ವಿಚಾರವಿಲ್ಲದವನು ಮಾತ್ರ ಲೋಕದಲ್ಲಿ ಸದಾ ಸಂತೃಪ್ತನಾಗಿರಬಲ್ಲ. ಈ ಸ್ಥಿರ ಸಂತೃಪ್ತಿಯ ಸ್ಥಿತಿಯಲ್ಲಿ ಮಾತ್ರ ಸಂಪೂರ್ಣ ಆನಂದದ ಸ್ಥಿತಿಯನ್ನು ಕೂಡ ಕಾಣಲು ಸಾಧ್ಯ. ಆದರೆ ನಿನ್ನೆ ಹಾಗೂ ನಾಳೆಗಳ ಯೋಜನೆ ಯೋಚನೆ ಇಲ್ಲದೆ ಈ ಲೋಕದಲ್ಲಿ ಸುಲಭವಾಗಿ ಬದುಕಲಾಗುವುದೇ ಎನ್ನುವುದೇ ಪ್ರಶ್ನೆ. ಈ ಪ್ರಶ್ನೆ ಮೂಡಿದಾಗ ಈ ಸೃಷ್ಟಿ ಹಾಗೂ ಸೃಷ್ಟಿಯ ವ್ಯವಸ್ಥೆಯನ್ನ ನೋಡಿ. ಈ ಸೃಷ್ಟಿ ನಿಮ್ಮ ಯೋಚನೆ ಯೋಜನೆಯಿಂದ ಸಾಗುತ್ತಿಲ್ಲ, ಆದರೆ ಅದರ ವ್ಯವಸ್ಥಿತ ಕಾರ್ಯ ನೀವು ಬದುಕಿರಲೆಂದೇ ಸಾಗುತ್ತಿದೆ. ಹಾಗಾಗಿ ಭಗವಂತನನ್ನ ಪರಮಾತ್ಮನನ್ನ ಅರಿಯಬೇಕು ಎನ್ನುವ ಹಂಬಲ ತೀವ್ರವಾಗಿದ್ದೇ ಆದಲ್ಲಿ ಈ ಭೌತಿಕ ಬದುಕಿಗಾಗಿ ನೀವು ಮಾಡಬೇಕಾದ ಯೋಜನೆ ಯಾವುದೂ ಇಲ್ಲ ಎನ್ನುವುದನ್ನ ಮೊದಲು ಮನಗಾಣಿ. ಹೊಟ್ಟೆ ಹಸಿದಾಗ ಆಹಾರ ಹುಡುಕುವ ಹಂಬಲ ಉಂಟಾಗುವುದು ಕೂಡ ಸೃಷ್ಟಿಕರ್ತನ ಯೋಜನೆಯೇ ಆಗಿದೆ. ಹಾಗಾಗಿ ನಿಮಗೆ ಹಸಿವಾದಾಗ ನೀವು ಆಹಾರವಲ್ಲದೆ ಬೇರೇನನ್ನು ಹುಡುಕಲಾರಿರಿ.
ಹೀಗೆ ಹಿಂದಾಗಿರುವ, ಮುಂದಾಗಬಹುದಾದ ವಿಷಯ ಸಂಗತಿಗಳ ಬಗ್ಗೆ ಚಿಂತೆಯಿಲ್ಲವಾದಾಗ ಮಾತ್ರ ಮನುಷ್ಯ ಸಂತೃಪ್ತ. ಹಾಗಾಗಿ ಭವಿಷ್ಯ ಹಾಗೂ ಭೂತದ ಚಿಂತೆಗೆ ಕಾರಣವಾಗಿರುವ ವಿಷಯಗಳಾವವು, ಆ ವಿಷಯಗಳ ಚಿಂತೆಗೆ ಕಾರಣವಾಗಿರುವ ನನ್ನೊಳಗಿನ ಸ್ವಭಾವ, ಸಂಸ್ಕಾರ, ವಿಚಾರಗಳಾವವು ಎನ್ನುವುದು ತಿಳಿಯುವುದು ಅವಶ್ಯಕ. ಹಾಗಾಗಿಯೇ ಭಗವಂತನ ಸಂಪೂರ್ಣ ಸ್ವರೂಪ ಅರಿಯುವುದಕ್ಕೂ ಮುನ್ನ ನಮ್ಮ ಸ್ವರೂಪವನ್ನ ಅರಿತು ಇಲ್ಲಿರುವ ಆನಂದ ಸ್ವರೂಪಿ ಭಗವಂತನನ್ನ ತಲುಪಲು ಅಡ್ಡಿಯಾಗಿರುವ ವಿಷಯಗಳನ್ನ ತೊರೆಯಲೇಬೇಕು. ನಮ್ಮ ಸ್ಥಿರ ಸಂತೃಪ್ತಿಗೆ ಅಡ್ಡಿಯಾಗಿರುವ ನಮ್ಮೊಳಗಿನ ಸಂಗತಿಗಳು ಯಾವುವು ಎನ್ನುವುದರ ಬಗ್ಗೆ ನಮ್ಮ sanatana ಧರ್ಮ ಸಾರಿ ಸಾರಿ ಹೇಳಿದೆ. ಅವುಗಳೇ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು. ಇವುಗಳು ನಮ್ಮೊಳಗೆ ಹೇಗೆ ವರ್ತಿಸುತ್ತಿವೆ ಎನ್ನುವುದು ನಮ್ಮನ್ನು ನಾವು ಅರಿಯದೇ ತಿಳಿಯಲಾಗದು. ಹಾಗಾಗಿ ನಮ್ಮ ಸ್ವರೂಪವನ್ನ ಅರಿಯುವುದು ಭಗವಂತನ ಪ್ರಾಪ್ತಿಗೆ ಬಹಳ ಮುಖ್ಯ. ಹೀಗೆ ನಮ್ಮ ಸ್ವರೂಪವನ್ನ ನಿರ್ಧರಿಸುವ ನಮ್ಮ ಗುಣಗಳಲ್ಲಿ ಅಡಗಿರುವ ಅರಿಷಡ್ವರ್ಗಗಳನ್ನ ಗೆದ್ದಾಗಲೇ ಮನುಷ್ಯ ಸಂತೃಪ್ತ. ಇವನು ಸಂತೃಪ್ತನಾದಾಗಲೇ ಭಗವಂತನನ್ನ ಕಾಣುವ ಮಾರ್ಗ ಮುಕ್ತ. ಇಲ್ಲಿಂದಲೇ ಆನಂದ ಸ್ವರೂಪಿ ಭಗವಂತನನ್ನ ನಿಜವಾಗಿಯೂ ಅರಿಯಬಹುದಾದ ಮಾರ್ಗ ಆರಂಭ.